ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕಕ್ಕೂರ ತಾಂಡ ಗ್ರಾಮದಲ್ಲಿ ಭೂಮಿ ಪೂಜೆಗೆ ಆಗಮಿಸಿದ ಕೆಆರ್ಡಿಎಲ್ ಇಲಾಖೆಯ ಸಿಬ್ಬಂದಿ ಬಸವರಾಜ್ ಅವರನ್ನ ದೇವಸ್ಥಾನದಲ್ಲಿ ಗ್ರಾಮಸ್ಥರು ಕೂಡಿ ಹಾಕಿರುವ ಘಟನೆ ನಡೆದಿದೆ.
ಹೌದು, ಎರಡ್ ಸಾವಿರ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿನ ಆದರ್ಶ ಗ್ರಾಮ ಯೋಜನೆ ಅಡಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳು ಆರಂಭಗೊಂಡಿದ್ದು, ಸುಮಾರು ಎಂಟು ವರ್ಷ ಆದರೂ ಇದುವರೆಗೂ ಕಾಮಗಾರಿಗಳನ್ನು ಪೂರ್ಣಗೊಳಿಸದ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ತೊಂದರೆಯಾಗ್ತಾ ಇತ್ತು. ಎಷ್ಟೇ ಬಾರಿ ಮನವಿ ಮಾಡಿದರೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನ ದುರ್ಬಳಕೆಯಾಗ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡುವವರೆಗೂ ಇವರನ್ನು ಬಿಡೋದೇ ಇಲ್ಲ ಅಂತ ಕಕ್ಕೂರು ತಾಂಡ ಗ್ರಾಮದ ಸೇವಾಲಾಲ್ ಅಂತ ದೇವಸ್ಥಾನದಲ್ಲಿ ಕೂಡಿ ಹಾಕಿದ್ದಾರೆ.
ಬರ್ರಿ. ಏ ಹಂಗಿಲ್ಲ ಬರ್ರ, ಒಂದಿಬ್ರ ಮೂರು ಮಂದಿ ಬಾ ಮೆಂಬರ್ ಮಾತು ಅಷ್ಟ. ನಮ್ಮೂರು ಒಟ್ಟ ಭಾಳ ದಿವಸದ್ದು ಕಾಮಗಾರಿ ಆಗಿಲ್ರಿ. ಅದಕ್ಕೆ ಅವ್ರು ಇವತ್ತು ಎಲ್ಲರೂ ಗ್ರಾಮಸ್ಥರು ಕೂಡಿ ಹಾಕಿವಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕಕ್ಕೂರ್ ತಾಂಡ ಆಶಾಕಿರಣ ಗ್ರಾಮದಲ್ಲಿ ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಇವತ್ತು ಆ, ಆದರ್ಶ ಗ್ರಾಮ ಅಂತೇಳಿ ಸುಮಾರು ನಲವತ್ತು ಲಕ್ಷ ರೂಪಾಯಿ ಕಾಮಗಾರಿ ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಈ ಒಂದು ಕಾಮಗಾರಿ ಒಂದು ಅನುದಾನ ಈ ಗ್ರಾಮಕ್ಕೆ ಬಿಡುಗಡೆ ಆಗಿತ್ತು. ಆದ್ರೆ ಇದುವರೆಗೂ ಕೂಡ ಅದು S C P T S P ಅನುದಾನ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗ ಅಭಿವೃದ್ಧಿಗಾಗಿ ಹಾಗೂ ಅವರ ಒಂದು ಅಭಿವೃದ್ಧಿಗೋಸ್ಕರ ಏನು ಅನುದಾನವನ್ನ ಆ ಸರ್ಕಾರ ನೀಡಿದೆ. ಆ ಅನುದಾನ ಸರಿ ಸರಿಯಾದ ಸಮಯಕ್ಕೆ ಸರಿಯಾದ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅದು ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಒಂದು ಅನುದಾನವನ್ನು ಜಾರಿಗೆ ಮಾಡಿದೆ. ಆದ್ರೆ ಇಲ್ಲಿ ಇವತ್ತು ಕೆ ಆರ್ ಡಿ ಎಲ್ ಇಲಾಖೆಯವರು ಸುಮಾರು ಎಂಟು ವರ್ಷ ಆದ್ರೂ ಕೂಡ ನಲವತ್ತು ಲಕ್ಷ ರೂಪಾಯಿ ಕಾಮಗಾರಿಯನ್ನ ಇದುವರೆಗೂ ಪೂರ್ಣಗೊಳಿಸದೆ ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಏನು ಅನುದಾನ ಇದೆ ಅದನ್ನ ಆ ಕಾಮಗಾರಿ ಮಾಡದೆ ದುರ್ಬಳಕೆ ಮಾಡಿರೋದ್ರಿಂದ ಇವತ್ತು ಕಕ್ಕೂರ್ ತಾಂಡ ಗ್ರಾಮದಲ್ಲಿ ಸುಮಾರು ಎಂಟು ವರ್ಷದಿಂದ ಕಾಮಗಾರಿಯನ್ನ ಪೂರ್ಣಗೊಳಿಸದೇ ಇರೋದ್ರಿಂದ ಅಧಿಕಾರಿಯನ್ನ ಕೂಡಿ ಹಾಕಿರ್ತಕ್ಕಂಥ ಘಟನೆ ಇಲ್ಲಿ ಕಂಡು ಬರ್ತಿದೆ. ನೋಡ್ಬೋದು, ಇವತ್ತು ಈ ಒಂದು ಕಕ್ಕೂರ್ ತಾಂಡ ಗ್ರಾಮದಲ್ಲಿ ಇವತ್ತು ಅಧಿಕಾರಿಯನ್ನ ಕೂಡಿ ಹಾಕಿದ್ದಾರೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಬಂದು ನಮ್ಮ ಈ ಒಂದು ಆ ಕಾಮಗಾರಿ ಪೂರ್ಣಗೊಳ್ಬೇಕು, ಅಲ್ಲಿವರೆಗೂ ನೀವು ಇಲ್ಲೇ ಇರಬೇಕು ಅಂತಂದೇಳಿ ಇವತ್ತು ಕೂಡಿ ಹಾಕಿದ್ರೆ. ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಬಂದು ಈ ಒಂದು ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನ ಸರಿಯಾಗಿ ಬಳಕೆ ಆಗ್ಬೇಕು ಅನ್ನೋದು ಇಲ್ಲಿ ಗ್ರಾಮಸ್ಥರ ಬೇಡಿಕೆ ಇದೆ. ಬನ್ನಿ ಆಗಿದ್ರೆ ಕೇಳೋಣ. ಈ ಅಧಿಕಾರಿಗಳನ್ನ ಯಾಕೆ ಕೂಡ ಹಾಕಿದ್ರಿ?
ಸರ್, ಇದು ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಪ್ರಧಾನಮಂತ್ರಿ ಗ್ರಾಮ ವಿಕಾಸ ಯೋಜನೆ ಮತ್ತು ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಪ್ರಧಾನಮಂತ್ರಿ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಎಪ್ಪತ್ತು ಸುಮಾರು ಎಪ್ಪತ್ತೈದು ಲಕ್ಷ ಈ ಗ್ರಾಮಕ್ಕೆ S C P T S P ಹಣ ಅಭಿವೃದ್ಧಿಗಾಗಿ ಸರ್ಕಾರ ಅನುದಾನ ಬಿಡುಗಡೆ ಮಾಡಿತ್ತು. ಮತ್ತು ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಸುಮಾರು ನಲವತ್ತು ಲಕ್ಷ ಈ ಗ್ರಾಮಕ್ಕೆ ಅಂತ ಹೇಳಿ ಈ ಗ್ರಾಮ ಪರಿಶಿಷ್ಟ ಜಾತಿ ಕುಟುಂಬಗಳು ಬಹುತೇಕ ಇರೋದ್ರಿಂದ ಇಲ್ಲಿ ಆ ಅನುದಾನವನ್ನು ಬಿಡುಗಡೆ ಮಾಡಿದಾಗ ಆ ಅನುದಾನ ಈ agency K R D L ಏಜೆನ್ಸಿಗೆ ಅದನ್ನು ಕೊಟ್ಟಿತ್ತು.
ಮಾರ್ ಕಾಣಲಿ ಮ್ಯಾಮ್.
K R D L agency ಏನು ಮಾಡಿದರು, ಸುಮಾರು ಎಪ್ಪತ್ತೈದು ಲಕ್ಷದ ಅನುದಾನದಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಅನುದಾನವನ್ನು ಇಲ್ಲಿ ಸಿ ಸಿ ರೋಡ್ ಮಾಡಿವಿ ಅಂತ ಹೇಳಿ ಅದನ್ನು ತೋರಿಸಿ ಅನ್ನ ನಲವತ್ತು ಲಕ್ಷದ ಏನು ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಲ್ಲಿ ಬರುವಂಥ ಅನುದಾನವನ್ನು ಹತ್ತು ಲಕ್ಷ ಶಾಲೆಯ ಕುಡಿಯುವ ನೀರು ಕುಡಿಯುವ ನೀರು ಮೀಸಲಿಟ್ಟಿತ್ತು, ಹತ್ತು ಲಕ್ಷ ಊರಲ್ಲಿ ಬೀದಿ ದೀಪ ಮೀಸಲಿಟ್ಟಿತ್ತು, ಹತ್ತು ಲಕ್ಷ ಶೌಚಾಲಯ ಸಂಬಂಧ ಮೀಸಲಿಟ್ಟಿತ್ತು. ಅದರಲ್ಲಿ ಇವತ್ತು ಅಂಗನವಾಡಿಗೆ ಹತ್ತು ಲಕ್ಷ ಮೀಸಲಿಟ್ಟಲ್ಲ. ಇವತ್ತು ಅಂಗನವಾಡಿ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ಅದು ಇವತ್ತು ಕಟ್ಟಿದ ಕಟ್ಟಿದ ನೀರು ಹೊಸದಾಗಿ ಕಟ್ಟಂಥ ಕಟ್ಟಡ ಇವತ್ತು ಸೋರುವಂಥ ಪರಿಸ್ಥಿತಿ ಆಗೈತಿ. ಅಲ್ಲಿ ಇವತ್ತು ಅದೇನು ಹತ್ತು ಲಕ್ಷದ ಮೊತ್ತ ಇಟ್ಟಂಥ ಮೊತ್ತನ ಅದನ್ನು ಕಡಿತಗೊಳಿಸಿ ಸುಮಾರು ಎರಡರಿಂದ ಮೂರು ಲಕ್ಷದಲ್ಲಿ ಅದೊಂದು ಅಂಗನವಾಡಿ ಕಟ್ಟಿದ್ದಾರೆ. ಅದು ಕಳಪೆಯಲ್ಲಿ ಪೂರ ಕಳಪೆಯಿಂದ ಕೂಡಿದೆ. ಮತ್ತು ಇವತ್ತು ಮಕ್ಕಳು ಕುಡಿಲಿಕ್ಕೆ ಇವತ್ತು ಸರ್ಕಾರ ಅನುದಾನ ಇಟ್ಟಲ್ಲಿ ಅದು ಇವತ್ತಿಗೂ ಅಪೂರ್ಣವಾಗಿ ಇವತ್ತು ಹಾಗೆ ಅದೊಂದು ಸಣ್ಣ ಒಂದು ಬಿಲ್ಡಿಂಗ್ ಕಟ್ಟಿ ಹೇಗೆ ಬಿಟ್ಟಿದ್ದಾರೆ. ಮತ್ತು ಶೌಚಾಲಯ ಸಂಬಂಧ ಹತ್ತು ಲಕ್ಷ ಖರ್ಚು ಸರ್ಕಾರ ಇಟ್ಟಲ್ಲಿ ಅದು ಶೌಚಾಲಯ ಸರಿಯಾಗಿ ರೀತಿಯಲ್ಲಿ ಇವತ್ತು ಅವರು ಕಟ್ಟಿಸಿಲ್ಲ. ಆದ ಕಾರಣ ನಾವು ಹಲವಾರು ಬಾರಿ ನಾವು ನಮ್ಮ ಮನವಿಯನ್ನು ಕೆ ಆರ್ ಡಿ ಎಲ್ ಅಧಿಕಾರಿಗಳಿಗೆ ನಾವು ಹೇಳ್ಕೊಂತ ಬಂದ್ರೂ ಕೂಡ ಅವರು ನಿರ್ಲಕ್ಷ್ಯ ವಹಿಸ್ಕೊಂತ ಬಂದರು. ಅದಕ್ಕಾಗಿ ಇವತ್ತು ಅವರು ಶಾಸಕರ ಜೋಡಿ ಇವತ್ತು ಅವ್ರು ಸಂಬಂಧಪಟ್ಟ ಒಬ್ಬ ಅಧಿಕಾರಿ ಬಂದರೆ ಅವ್ರು ಕೂಡ ಹಾಕಿವಿ. ಅವ್ರು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ನಮ್ಗೆ ಉತ್ತರ ಹೇಳಬೇಕು, ಅವ್ರು ಕರ್ಕೊಂಡು ಹೋಗ್ಬೇಕು.
ಎಲ್ಲಿವರೆಗೆ ಅವ್ರನ್ನ ಕೂಡ ಹಾಕ್ತಾರೆ ಸರ್ ಈಗ?
ಎಲ್ಲಿವರೆಗೂ ನಮ್ಮ ಏನು ನಮ್ಮ ನಮ್ಮ ಸರ್ಕಾರ ಕೊಟ್ಟಂತ ಅನುದಾನ ಏನು ಎಪ್ಪತ್ತೈದು ಲಕ್ಷ ಅಥವಾ ಒಂದು ನಲವತ್ತು ಲಕ್ಷ ಎಲ್ಲಿ ನಮ್ಗೆ ಸರಿಯಾಗಿ ಸದ್ಬಳಕೆ ಮಾಡಿಕೊಡ್ತಾರೋ ಅಲ್ಲಿ ಮಟ್ಟ ನಾವು ಕೂಡ ಹಾಕ್ತೀವಿ.
ಎಷ್ಟು ವರ್ಷದ ಕಾಮಗಾರಿ ಸರ್ ಈಗ?
ಸುಮಾರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಸುಮಾರು ಹದ್ ಅದಕ್ಕಿಂತ ಮುಂಚೆ ನಮ್ಮ ಪ್ರಧಾನಮಂತ್ರಿ ಅವರ ಗ್ರಾಮ ವಿಕಾಸ ಯೋಜನೆ ನಲವತ್ತು ಲಕ್ಷ ಎಪ್ಪತ್ತು ಲಕ್ಷ ಎಪ್ಪತ್ತೈದು ಲಕ್ಷ ಬಂದಿತ್ತು. ಅವಾಗಿದ್ದ ಅನುದಾನ ಇವತ್ತಿಗೂ ನಮಗೆ ಸುಮ್ಮನೆ ಅಲ್ಲಿ ಮಾಡಿದ್ವಿ ಇಲ್ಲಿ ಮಾಡಿದ್ವಿ ನಾಳೆ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ನಮ್ಗೆ ಸುಳ್ಳು ಹೇಳ್ಕೊಂತ ಇವತ್ತು ನಾವು ಎಲ್ಲೇ ಒಂದ್ ಕಡೆ ನಮ್ಗೆ ಏನು ಅನುಮಾನ ಬರ್ತಾ ಇದೆ ಅಂದ್ರೆ ಅದನ್ನೆಲ್ಲೇ ಅವರು ಅದನ್ನ ಬಳಕೆ ಮಾಡ್ಕೊಂಡಾರ ಅಂತ ಹೇಳಿ ನಮ್ಗೆ ಅನುಮಾನ ಬರ್ತಾ ಇದೆ. ಅದಕ್ಕೆ ಅದು ಏನಾಯ್ತು ನಮ್ಮ ಸರಿಯಾಗಿ ನಮ್ಗೆಲ್ಲ ಇಲ್ಲಿರೋರು ಎಲ್ಲರೂ ಅನಸ್ತರು, ಎಲ್ಲರೂ ಪರಿಶಿಷ್ಟ ಜಾತಿ ಕುಟುಂಬದವರು, ನಮಗೆ ಅದು ಸರಿಯಾಗಿ ರೀತಿ ಮಾಹಿತಿ ಗೊತ್ತಾಗಬೇಕಂದ್ರೆ ಅವ್ರು ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ನಮ್ಗೆ ಏನೈತೆ ನಮ್ಮ ಮಾಹಿತಿ ಹೇಳಿ ನಮ್ಮ ಆ ವ್ಯಕ್ತಿನ ಕರ್ಕೊಂಡು ಹೋಗ್ಬೋದು.
ಎಂಟು ವರ್ಷ ಆಯ್ತು, ಯಾವ್ದು ಕಾಮಗಾರಿ ನಡೆದಿಲ್ಲ. ಅದರ ಸಲುವಾಗಿ ಮೇಲಧಿಕಾರಿ ಅವರು ಬಂದಿದ್ರು, ಕಾಮ್ ಕೆಲಸ ಮಾಡಿಸೋರು. ಅವ್ರನ್ನ ಇಲ್ಲಿ ಕೂಡ ಹಾಕಿದೀವಿ. ಮೇಲಧಿಕಾರಿಗಳು ಬರೋವರೆಗೂ, ನಮಗೆ ಉತ್ತರ ಕೊಡೋವರೆಗೂ ಅವ್ರನ್ನ ಮಾತ್ರ ಬಿಟ್ಟು ಕೊಡೋಂಗಿಲ್ಲ. ಅವ್ರು ಇಲ್ಲೇ ದೇವಸ್ಥಾನದೊಳಗೆ ಕೂಡ ಹಾಕಿರ್ತೀವಿ. ಅವ್ರಿಗೆ ಊಟ ವ್ಯವಸ್ಥೆ ಇಲ್ಲೇ ಮಾಡ್ತೀವಿ ನಾವು. ಆ ಮೇಲಧಿಕಾರಿಗಳು ಬರೋವರೆಗೂ ನಾವು ಅಂಕರ್ ಬಿಟ್ಕೊಡೋಂಗಿಲ್ಲ ಅಂತ ನನ್ನ ಮಾತು.
ಈ ಸಂದರ್ಭದಲ್ಲಿ ಸುಭಾಷ್ ಗುಡಿಮನಿ, ವಸಂತ್ ನಾಯಕ್, ಶಂಕರಪ್ಪ ಸೋಮೇನಹಳ್ಳಿ ಇತರರು ಹಾಜರಿದ್ದರು.
ಬರಬೇಕು ಬರಬೇಕು.